ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಎಸ್ಸಿ ಎಸ್ಟಿ ಸಮುದಾಯಗಳ ಮೀಸಲಾತಿಗಳನ್ನ ಕಿತ್ತುಕೊಳ್ಳುವ ಸಿದ್ದರಾಮಯ್ಯನವರ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ರಾಜ್ಯದ ಪ್ರಜೆಗಳೇ, ಒಮ್ಮೆ ಈ ಸಿದ್ದರಾಮಯ್ಯನವರ ಒಳಮೋಸದ ತಾಂತ್ರಿಕ ವ್ಯವಸ್ಥೆ ನಿಮಗೆ ಅರಿವಾಗಿದೆಯಾ? ಇವರು ತನ್ನ ಸ್ವಜಾತಿಯ ಪ್ರಯೋಜಕ. ರಾಜ್ಯದಲ್ಲಿ ಅತಿ ಮುಂದುವರೆದ ಜಾತಿ ಅಂದ್ರೆ ಅದು ಕುರುಬ ಸಮುದಾಯ. ಇಂತಹ ಜಾತಿಯನ್ನ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಸದನದ ಸಮ್ಮತಿ ಪಡೆದು ಪರಿಶಿಷ್ಟ ಪಂಗಡಕ್ಕೆ ತನ್ನ ಜಾತಿಯನ್ನ ಸೇರಿಸಲು ಹೋಗ್ತಿದ್ದಾರಲ್ಲ, ಇವರನ್ನ ಏನನ್ಬೇಕು? ಇವರನ್ನ ಹೀಗೆ ಬಿಟ್ರೆ ರಾಜ್ಯದಲ್ಲಿ ಸಮುದಾಯ ಸಮುದಾಯದ ಜೊತೆ ಬೆಂಕಿ ಹಚ್ಚುವ ಕೆಲಸ ಮಾಡುವ ರಾಜ್ಯದ ಏಕೈಕ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುತ್ತಾರೆ. ನಿನ್ನನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರೋಕೆ ಬಿಟ್ಟಿದ್ದು ರಾಜ್ಯದ ಎಲ್ಲಾ ಜಾತಿಯ ಜನರನ್ನ ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗಲು. ಆದ್ರೆ ನೀವು ಮಾಡುತ್ತಿರುವ ಕೆಲಸವೇನು? ಇವಾಗ ಅಧಿಕಾರ ಸಿಕ್ಕಿದೆ, ಇದನ್ನ ಬಿಡಬಾರದು ಅಂತ ಬಲಿಷ್ಠ ಶ್ರೀಮಂತ ಕುರುಬ ಸಮುದಾಯವನ್ನ ಬಡಪಾಯಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಹೊರಟಿದ್ದೀರಾ, ನಿಮಗೆ ನಾಚಿಕೆಯಾಗಬೇಕು. ರಾಜ್ಯದ ಹಿಂದುಳಿದ ನಾಯಕ ಸಿದ್ದರಾಮಯ್ಯ ಅಂತ ಒಳೊಳಗೆ ಕತ್ತರಿ ಹಾಕಿದ್ದ ಸಿದ್ದು ಸಾಹುಕಾರ ಹಿಂದುಳಿದ ಇಲಾಖೆ ಮುಖ್ಯಮಂತ್ರಿಗಳನ್ನ ಮೋಸದ ಹಗರಣದಲ್ಲಿ ಸಿಲುಕಿಸಿ ಅವರನ್ನ ರಾಜೀನಾಮೆ ಕೊಡಿಸಿ ಸಂಪೂರ್ಣ ಆ ಇಲಾಖೆಗೆ ತಾವೇ ಅಧ್ಯಕ್ಷರಾಗಿ ಒಳತಂತ್ರದ ಸದನದಲ್ಲಿ ಒಪ್ಪಿಗೆ ಪಡೆದು ಬಲಿಷ್ಠ ಜಾತಿಯನ್ನ ಎಸ್ಟಿಗೆ ಸೇರಿಸಲು ಹರಸಾಹಸ ಪಡುತ್ತಿರುವ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ವರದಿ ಪಾಂಡು ಗಿರಿಯನ್ನವರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾಗಲಕೋಟೆ.
ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, Sc St ಸಮುದಾಯಗಳನ್ನು ಹೊಡೆದಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ದಲಿತ ವಿರೋಧಿ ಸಿದ್ದರಾಮಯ್ಯ. ಸರ್ಕಾರಕ್ಕೆ ಸರ್ಕಾರ, ಅಪ್ಪಂದೇನ ಸರ್ಕಾರ.
ಎಸ್ಟಿ ದುಡ್ಡನ್ನು ಕೊಳ್ಳೆ ಹೊಡೆದ ರಾಜ್ಯ ಸರ್ಕಾರಕ್ಕೆ, ಎಸ್ಟಿ ದುಡ್ಡನ್ನು ಕೊಳ್ಳೆ ಹೊಡೆದ ರಾಜ್ಯ ಸರ್ಕಾರಕ್ಕೆ, ಎಸ್ಟಿ ದುಡ್ಡನ್ನು ಕೊಳ್ಳೆ ಹೊಡೆದ ಭ್ರಷ್ಟ ಮುಖ್ಯಮಂತ್ರಿಗೆ, ಎಸ್ಟಿ ದುಡ್ಡನ್ನು ಕೊಳ್ಳೆ ಹೊಡೆದ ಭ್ರಷ್ಟ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಈಗಾಗಲೇ ಸಭೆಯನ್ನು ಉದ್ದೇಶಿಸಿ ನಮ್ಮ ಹಿರಿಯ ನಾಯಕರು ಹಲವಾರು ವಿಷಯಗಳನ್ನ ಹೇಳಿದ್ದಾರೆ. ಅದರ ಒಂದೇ ಉದ್ದೇಶ, ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ನನ್ನ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನು ಅನ್ಯಾಯ ಆಗ್ತದ, ಏನು ಇಲ್ಲಿವರೆಗೂ ಎಲ್ಲ ಅನ್ಯಾಯಗಳನ್ನ ಸಹಿಸ್ಕೊಂಡು ಬಂದಿದ್ದೀವಿ. ನೀವೇ ನಮ್ಮ S C T S P ಹಣವನ್ನು ನುಂಗಿ ನೂರು ಕೊಡಿದ್ರೆ ಸರಿಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನ ನಿಮ್ಮ ಗ್ಯಾರಂಟಿಗೆ ಬಳಸ್ಕೊಂಡ್ರಿ. ಆದ್ರೂ ಸತ್ಯಕರ ಅದರ ಹಣೆಯ ಪಟ್ಟಿಯನ್ನ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ನಾಯಕರಿಗೆ ಪ ಹಣೆ ಪಟ್ಟಿಯನ್ನು ಮಾಡಿದ್ರಿ. ಆದ್ರೂ ಸುಮ್ಮನಿದ್ವಿ. ಆದ್ರೆ ಈಗ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಗಳ ಬೇರೆ ಸಮುದಾಯದ ಜೊತೆ ಸಹೋದರ ಸಂಬಂಧಗಳನ್ನು ಹೊಂದಿದ್ದು, ಆ ಸಮುದಾಯದ ನಡುವೆ ವಿಷ ಬೀಜವನ್ನು ಬಿತ್ತುವ ಹುನ್ನಾರವೇನು ಮಾಡ್ತಾ ಇದ್ದೀರಿ, ಇದನ್ನ ನಾವು ಬಹಿರಂಗವಾಗಿ ಖಂಡಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನೀವೇ ನಮ್ಮ ಎಸ್ ಸಿ ಸಮುದಾಯಕ್ಕೆ ಪ್ರಬಲವಾಗಿ ಮುಂದುವರೆದ ಸಮುದಾಯಗಳನ್ನ ಸೇರ್ಪಡೆ ಮಾಡ್ತಾ ಇದ್ದೀರಿ. ಇದನ್ನೇನು ಜಾತಿ ಜಾತಿಗಳ ನಡುವೆ ವಿಷ ಬೀಜವನ್ನು ಬಿತ್ತಿ ನಮ್ಮ ನಮ್ಮ ನಡುವೆ ಏನು ಕೋಮ ಕೋಮ ಗಲಭೆಯನ್ನು ಎಬ್ಬಿಸ್ತಾ ಇದ್ದೀರಿ, ಇದನ್ನ ಇಲ್ಲಿಗೆ ನಿಲ್ಲಿಸ್ತಾ ಹೋದ್ರೆ ಇದು ಇಲ್ಲಿಗೆ ಪ್ರಾರಂಭ. ಇಲ್ಲಿಂದ ಮುಂದಿನ ದಿನಮಾನದೊಳಗ ನಮ್ಗೇನು ಹೋರಾಟ ಮಾಡುವ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ಹುಡ್ತಾನೆ ನಾಯಕರಿದ್ದೇವೆ. ಮುಂದಿನ ದಿನಮಾನದೊಳಗ ಎಸ್ ಸಿ ಎಸ್ ಟಿ ಏನಾದ್ರೂ ಗುಡುಗಿದ್ರೆ ವಿಧಾನಸೌಧ ನಡಗುವುದು ಎಂಬ ಸಂದೇಶವನ್ನು ಹೇಳುತ್ತಾ ಇಲ್ಲಿಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಹಿರಿಯ ಮುಖಂಡರಿಗೆ ವಂದಿಸಿ ಈ ಸಭೆಯನ್ನು ಉದ್ದೇಶಿಸಿ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.